ತನ್ನ ಮಾವನ ಮನೆಯಲ್ಲಿ ಅತಿಥಿಯಾಗಿ ಉಳಿದಿದ್ದ ಐನಾತಿ ಅಳಿಯ ಮನೆಯಲ್ಲಿದ್ದ ಚಿನ್ನಾಭರಣಗಳನ್ನು ಕಳವು ಮಾಡಿ ತಪ್ಪಿಸಿಕೊಂಡಿರುವ ಪ್ರಕರಣವು ಬೆಳಕಿಗೆ ಬಂದಿದೆ. ಈ ಸಂಬಂಧ ಕುಲಗೋಡ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಬಂಧಿತನನ್ನು ಯರಗಟ್ಟಿ ತಾಲೂಕಿನ ಮುಗಳಿಹಾಳ ಗ್ರಾಮದ ಲೋಕೇಶ್ ದಳವಾಯಿ, 24 ವರ್ಷ ಎಂದು ಗುರುತಿಸಲಾಗಿದೆ. ಲೋಕೇಶ್ನಿಂದ 191 ಗ್ರಾಂ ತೂಕದ 18.15 ಲಕ್ಷ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಳ್ಳಲಾಗಿದೆ. ತಂದೆ ಮೃತಪಟ್ಟ ಬಳಿಕ ತಾಯಿಯೊಂದಿಗೆ ಮಾವನ ಮನೆಯಲ್ಲಿ ವಾಸವಾಗುತ್ತಿದ್ದ ಲೋಕೇಶ್ ತನ್ನ ಖರ್ಚಿಗಾಗಿ ಹಣದ ಅಗತ್ಯವಿದ್ದು ಮಾವನ ಮನೆಯಲ್ಲಿ ಇರುವ ಚಿನ್ನಾಭರಣ ಕಳವು ಮಾಡಿ ಗೋಕಾಕ್ ತಾಲೂಕಿನ ಕೌಜಲಗಿಯ ರುದ್ರಭೂಮಿಯ ಮರವೊಂದರ ಕೆಳಗೆ ಮುಚ್ಚಿಟ್ಟಿದ್ದ. ಬಳಿಕ ತಾನೇ ಕಳ್ಳತನವನ್ನ ಮುಚ್ಚಿಡಲು ನಾಟಕವಾಡಿದ್ದು, ಕಳ್ಳರು ಬಂದಂತೆ ಸುಳ್ಳು ಕತೆ ರಚಿಸಿದ್ದ. ಕಣ್ಣಿಗೆ ಖಾರದ ಪುಡಿ ಹಾಕಿಸಿಕೊಂಡು ಕೈಗೆ ಸ್ವಯಂ ಗಾಯ ಮಾಡಿಕೊಂಡು ತಡರಾತ್ರಿ ಮನೆಯವರನ್ನ ಎಚ್ಚರಿಸಿದ್ದ. ಜೂನ್ 7ರಂದು ಲೋಕೇಶನ ಅತ್ತಿಗೆ ಪಾರ್ವತಿ ಸಹಿತ ಕುಲಗೋಡ ಪೊಲೀಸ್ ಠಾಣೆಗೆ ದೂರು ನೀಡಿದ ಬೆನ್ನಲ್ಲೇ ಪೊಲೀಸರು ತನಿಖೆ ಆರಂಭಿಸಿದ್ದರು. ವಿಚಾರಣೆ ವೇಳೆ ಲೋಕೇಶನ ಮೇಲಿದ್ದ ಅನುಮಾನ ಬಲವಾಗಿ ವಿಚಾರಣೆಯ ದಡದಲ್ಲಿ ತಾನೇ ಕಳವು ಮಾಡಿದ್ದನ್ನು ಒಪ್ಪಿಕೊಂಡಿದ್ದಾನೆ. ಪೊಲೀಸರು ಚಿನ್ನಾಭರಣ ವಶಪಡಿಸಿಕೊಂಡು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿದ್ದಾರೆ. ಪೊಲೀಸರು ದೂರಿನಲ್ಲಿ ಉಲ್ಲೇಖಿಸಿದಂತೆ ಇದು ದರೋಡೆ ಪ್ರಕರಣವಲ್ಲ, ಲೋಕೇಶ್ ತನ್ನ ಸಾಲ ತೀರಿಸಲು ಚಿನ್ನ ಕದ್ದಿದ್ದಾನೆ. ಆರೋಪಿ ಇತರೆ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದ ಅನುಮಾನವಿದ್ದು ಮುಂದಿನ ತನಿಖೆ ಚುರುಕುಗೊಳಿಸಲಾಗಿದೆ.